ಸೀರಿಯಲಲ್ಲಿ ನಾನು ಮತ್ತೆ ಬರಬೇಕು ಅನ್ನೋದಕ್ಕೆ ಬಲವಾದ ಕಾರಣ ಈ ಕಥೆ ಕತೆ ಮತ್ತು ಈ ಪಾತ್ರ.
ನಿಮ್ಗೆಲ್ಲ ಯಾವ್ದು ಒಳ್ಳೇದು ಅಂತ ನನಗೆ ಗೊತ್ತು. ಯಾರು ಗೊತ್ತು?
ನಿಮ್ಗೆ ಗೊತ್ತಪ್ಪ.
ಮಕ್ಕಳನ್ನ ನಾನು ಬೆಳೆಸೋ ರೀತಿಲಿ ಬೆಳೆಸ್ಬೇಕು.
Colorskannada ವಾಹಿನಿಯಲ್ಲಿ NandaGokula Serial ಬರ್ತಾ ಇದೆ. ಸೊ ಇದರ ಒಂದಷ್ಟು ಕಲಾವಿದರನ್ನ ನಾನು ಮಾತಾಡ್ಸ್ತಾ ಹೋಗ್ತಾ ಇದ್ದೀನಿ. Vijay Chandra ಅವರು ಇನ್ನೊಬ್ರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, thank you so much. Nandagokula serial ಮೂಲಕ ಮತ್ತೆ ಎಂಟರ್ಟೈನ್ ಮಾಡೋಕ್ಕೆ ಈಗ ಬರ್ತಾ ಇದ್ದೀರಾ. ಫಸ್ಟ್ NandaGokula ಟೈಟಲ್ ಬಗ್ಗೆ ಕೇಳ್ತೀನಿ. ಇದು ಆಲ್ರೆಡಿ ಜನಗಳಿಗೆ ಕನೆಕ್ಟ್ ಆಗಿರುವಂಥ ಟೈಟಲ್, ಮತ್ತೆ ಆ ಟೈಟಲ್ ಮೂಲಕ ಇನ್ನೊಂದು ಹೊಸ ಕತೆ ಬರ್ತಾ ಇದೆ ಎಂಟರ್ಟೈನ್ ಮಾಡೋಕ್ಕೆ ಅಂತ ಅಂದಾಗ ಜನ ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಕೂಡ ಹೌದು. ನಿಮಗೆ ಈ ಒಂದು ಟೈಟಲ್ ಕೇಳ್ತಿದ್ದಂಗೆ ಜೊತೆಗೆ ಸೀರಿಯಲ್ ಬಗ್ಗೆ ಹೇಳೋದು.
ಈ ಟೈಟ್ಲು ಬಹಳ ಸ್ಪೆಷಲ್ ಆಗಿದೆ. ಆ, ಮತ್ತೆ ಆ, ಇದು ನೀವು ಹೇಳ್ದಾಗೆ ಅದು ಜನಕ್ಕೆ ಆಲ್ರೆಡಿ ಗೊತ್ತಿರೋಂಥ ಒಂದು ಟೈಟ್ಲು. ಆ್ಯಂಡ್ ನಮ್ಮ ಮೇಲೆ ರೆಸ್ಪಾನ್ಸಿಬಿಲಿಟಿ ಕೂಡ ಅಷ್ಟೇ ಇರುತ್ತೆ. ಯಾಕೆಂದರೆ ಪ್ರೀವಿಯಸ್ಲಿ ಮಾಡಿದವರು ಎಂಥ ಸಕ್ಸಸ್ ನೋಡಿದ್ದಾರೆ, ಅವರು ಯಾವ ರೀತಿ ಬೆಳೆದಿದ್ದಾರೆ, ಅದನ್ನು ನೋಡಿ ನಮ್ಮನ್ನು ಅದಕ್ಕೆ ಕಂಪೇರ್ ಮಾಡುವಂಥ ಸಂಗತಿಗಳು ಇರುತ್ತೆ. ಆ್ಯಂಡ್ ಆ್ಯಸ್ ಅ ಪ್ರಾಜೆಕ್ಟ್ ನೋಡೋಕೆ ಹೋದರೆ ಈ NandaGokula ಆ ನಂದಗೋಕುಲದ ಕಥೆ ಅಲ್ಲ, ಅದು ಅದರ ಕಥೆಯ ಕಂಟಿನ್ಯೂಷನ್ ಏನಲ್ಲ, ಆದರೆ ಇದೊಂದು ಹೊಸ ಕತೆ. ಬಟ್ ಈ ಸ್ಟೋರಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ಇಷ್ಟು ಜನ ಆರ್ಟಿಸ್ಟ್ಗಳು ಒಂದು ಸಾಕ್ಷಿ. ಆ್ಯಂಡ್ ನಾವೆಲ್ಲರೂ ಸೇರಿ ಆ, ಈ ಪ್ರಾಜೆಕ್ಟ್ ಮಾಡ್ತಿರೋದು ಬಹಳನೇ ಸಂತೋಷ ತಂದಿದೆ ಎಲ್ಲರಿಗೂ. This is a going to be a very special project, not just for the ಕಲಾವಿದರು, ಬಟ್ ನಮ್ಮ ಕನ್ನಡದ ವೀಕ್ಷಕರಿಗೂ ಇದೊಂದು ಬಹಳನೇ ಒಂದು ಸ್ಪೆಷಲ್ ಪ್ರಾಜೆಕ್ಟ್ ಆಗುತ್ತೆ. It is going to be a memorable one. ಜನ ಎಂಜಾಯ್ ಮಾಡೇ ಮಾಡ್ತಾರೆ ಇದನ್ನ.
ಎಸ್ ಸರ್. ಸರ್, ಈಗ ಸೀರಿಯಲ್ ಜರ್ನಿ ಅಂತ ತಗೊಂಡಾಗ ನಿಮ್ ನಿಯರ್ಲಿ ಒಂದು ಹನ್ನೆರಡರಿಂದ ಹದಿಮೂರು ವರ್ಷದ ಸೀರಿಯಲ್ ಜರ್ನಿ. ಸೊ ಸೀರಿಯಲ್ ಅಂತ ಬಂದಾಗ ಒಂದಷ್ಟು ವರ್ಷಗಳ ಕಾಲ ನಡೆಯುತ್ತೆ. ಕೆಲವೊಂದು ಸೀರಿಯಲ್ಗಳಲ್ಲಿ ಕೆಲವೊಂದು ಪಾತ್ರಗಳೇನಿದೆಲ್ಲ ತುಂಬ ರಿಜಿಸ್ಟರ್ ಆಗಿರುತ್ತೆ. ಸೊ ಅದಾದ್ಮೇಲೆ ಸೆಕೆಂಡ್ ಸೀರಿಯಲ್ ಅಂತ ಬಂದಾಗ ಕೆಲವರು ಕಣ್ಮರೆ ಆಗ್ಬಿಡ್ತಾರೆ, ಕಾಣಲ್ಲ, ಎಲ್ಲೂ ಕಾಣಲ್ಲ. ಈಗ ಕೆಲವರು ಬೇರೆ ಲ್ಯಾಂಗ್ವೇಜಿಗೆ ಜಂಪ್ ಆಗ್ತಾರೆ, ಇನ್ನು ಕೆಲವರು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಳ್ತಾರೆ, ಇನ್ನು ಕೆಲವರು ಅಂತೂ ಎಲ್ಲಿ ಹೋದ್ರು ಅನ್ನೋದೇ ಗೊತ್ತಾಗಲ್ಲ. ಇತ್ತೀಚೆಗೆ ಒಂದಷ್ಟು ಜನ ಹುಡುಕ್ತಾ ಇರ್ತಾರೆ, ಈ ಪಾತ್ರ ಎಲ್ಲೋ ಕಾಣಿಸ್ತಾ ಇಲ್ವಲ್ಲ, ಅವಾಗ ಅಷ್ಟೊಂದು ಚೆನ್ನಾಗಿದ್ರಲ್ಲ ಅಂತ. ಸೊ ಈ ಒಂದು ಟೈಮಲ್ಲಿ ಆಪರ್ಚುನಿಟೀಸ್ಗಳು ಹೆಂಗಿದೆ ಸೀರಿಯಲ್ನಲ್ಲಿ?
ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಮಾಡಿದ ಮೌನರಾಗ ಅಂತ ಐದು ವರ್ಷದ ಹಿಂದೆ ಸ್ಟಾರ್ ಸುವರ್ಣದಲ್ಲಿ, Colorskannadaದಲ್ಲಿ ನನ್ನ ಮೊದಲನೇ ಸೀರಿಯಲ್ ನಾನು ಮಾಡಿದ್ದು ಲಕ್ಷ್ಮೀ ಬಾರಮ್ಮ ಅಂತ ಎರಡು ಸಾವಿರದ ಹದಿಮೂರು ಹದಿನಾಲ್ಕು ವೇಳೆಯಲ್ಲಿ ಮಾಡಿದ್ದು. ಆ್ಯಂಡ್ ನನಗೆ ಅದೇನೋ ಗೊತ್ತಿಲ್ಲ, ಆ, ಒಂದು ಜನಗಳ ಆಶೀರ್ವಾದ ಅನ್ಬೋದು, ಅಷ್ಟು ಇಷ್ಟಪಟ್ಟರು. ಮತ್ತು ನನ್ನ ನಾನು ಕೆಲಸ ಮಾಡಿದಂಥ ನಿರ್ದೇಶಕರು ನನಗೆ ಅಷ್ಟು ಒಳ್ಳೆ ಪಾತ್ರಗಳು ಕೊಟ್ಟು, ಆಮೇಲೆ ನ- ನನ್ನ ರಂಗಭೂಮಿ ಒಂದು ಪೋಷಣೆ ನನಗೆ ಆ, ಪ್ರತಿ ತಿಂಗಳಿಗೆ ಅಟ್ಲೀಸ್ಟ್ ನನಗೆ ಒಂದು ಆಫರ್ ಇರೋದು. ಸೊ ನಾನು ಕತೆನ ಚೂಸ್ ಮಾಡಿ ಅಥವಾ ಪಾತ್ರನ ಚೂಸ್ ಮಾಡಿ ಒಂದು ಒಪ್ಕೊಳ್ಳೋ ಅಂಥ ಒಂದು ಆ, ಪರಿಸ್ಥಿತಿಲಿ ಇದ್ದಿದ್ದರಿಂದ ನನಗೇನಂತ ಆಪರ್ಚುನಿಟೀಸ್ ಕಡಿಮೆ ಅಂತ ಅನ್ಸಲ್ಲ. ಆಪರ್ಚುನಿಟೀಸ್ ಬಹಳ ಇದೆ. ನಾವು ಅದನ್ನು ಹೇಗೆ ಉಪಯೋಗಿಸ್ಕೊಂತೀವಿ ಮತ್ತು ನಾವು ಯಾವ ರೀತಿ ಆಪರ್ಚುನಿಟಿಗಳನ್ನ ಆ, ಸ್ವೀಕರಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ್ಯಂಡ್ ಸಿಕ್ಕ ಎಲ್ಲ ಪಾತ್ರಗಳೂ ನಮಗಾಗತ್ತಾ ಗೊತ್ತಿಲ್ಲ. ಆ್ಯಂಡ್ ನಮಗೆ ಅಂತ ಕೆಲವು ಪಾತ್ರಗಳಿರುತ್ತೆ, ಅಂಥದನ್ನ ಆಯ್ದು ಕಾದು ಅದು ತುಂಬ ಕಾಯಿಸುತ್ತೆ. ಆ, ಆ ಥರ ಪಾತ್ರಗಳು ಮಾಡೋದು ಆ, ಬಹಳನೇ ಟೈಮ್ ತಗೊಳುತ್ತೆ. ಫಾರ್ ಎಕ್ಸಾಂಪಲ್, ಈಗ ಈ ಪಾತ್ರ ನಾನು ಮಾಡ್ತಿರೋದು ಐದು ವರ್ಷದ ನಂತರ. ಸೊ ಅದ್ರ ನಡುವೆ ನಾನು ಒಂದೆರಡು ಸಿನಿಮಾ ಮಾಡಿದೆ. ಬಟ್ ಸೀರಿಯಲಲ್ಲಿ ನಾನು ಮತ್ತೆ ಬರಬೇಕು ಅನ್ನೋದಕ್ಕೆ ಬಲವಾದ ಕಾರಣ ಈ ಕಥೆ, ಕತೆ ಮತ್ತು ಈ ಪಾತ್ರ. ಸೊ ಆ ಥರ ನನಗೆ ಕನ್ವಿನ್ಸ್ ಆಗೋಂಥ ಕ್ಯಾರೆಕ್ಟರ್ ಅಥವಾ ಸ್ಟೋರಿ ಸಿಕ್ಕಿದ್ರೆ ಖಂಡಿತ ಮಾಡೋಣ ಅಂತಿದ್ದೆ. ಆ್ಯಂಡ್ NandaGokula ಅದಾಗಿದೆ.
ಆ್ಯಂಡ್ ಈ ಸೀರಿಯಲಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಅವಾಗಲೇ ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ರು, ನೀವು ದೊಡ್ಡ ಮಗ, ಸೊ ಒಂದಷ್ಟು ತಂದೆ ಮೇಲೆ ಭಕ್ತಿ ಇರುತ್ತೆ, ಆಮೇಲೆ ದೊಡ್ಡ ಜವಾಬ್ದಾರಿ ದೊಡ್ಡ ಮಗ ಅಂತಂದ್ರೆ ಇದ್ರಲ್ಲಿ ಒಂದು ಜವಾಬ್ದಾರಿ ಹೆಂಗಿದೆ, ತುಂಟತನ ಇಲ್ಲ, ತರಲೇ ಇಲ್ಲ ಅಂತ.
<laughs> ಹೌದು, ಅಂದ್ರೆ ಯಾವಾಗ್ಲೂ ಸಾಮಾನ್ಯ ಮನೆ ಹಿರಿ ಮಗನಿಗೆ ತಂದೆಯ ನಂತರದ ಒಂದು ರೆಸ್ಪಾನ್ಸಿಬಿಲಿಟೀಸು, ಜವಾಬ್ದಾರಿ ಬಂದ್ಬಿಡುತ್ತೆ. ಆ್ಯಂಡ್ ಈ ಪಾತ್ರನೂ ಸಹ ಹಾಗೆ. ಅಂದ್ರೆ ತಂದೆ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸದೇ ಇರೋ ಹಾಗೆ ನಡ್ಕೋಬೇಕು ಅಂತ ಆಶಿಸುವಂತ ಒಬ್ಬ ಮಗ. ಆ್ಯಂಡ್ ಅವನಿಗೆ ತನ್ನ ಫ್ಯಾಮಿಲಿನ ಎಲ್ಲ ಆಗಿರುತ್ತೆ. ಅವನು ಆ ಫ್ಯಾಮಿಲಿಗೋಸ್ಕರ ಏನ್ ಮಾಡ್ತಾನೆ ಅನ್ನೋದು ಆ ಪಾತ್ರದ ಒಂದು ಕಥೆ ಆಗಿರುತ್ತೆ. ಸೊ ಅದು ಬಹಳನೇ ಖುಷಿ ಕೊಟ್ಟಿದೆ. ಆ್ಯಂಡ್ ಎಲ್ಲ ಪಾತ್ರಕ್ಕೂ ಅದರದ್ದೇ ಆದ ಒಂದು ವೇಟೇಜ್ ಇದೆ. ಇದು ಒಂದು ಆನ್ಸಾಂಬಲ್ ಕ್ಯಾಸ್ಟಿಂಗ್ ಅಂತಾನೆ ಹೇಳ್ಬೋದು. ಆ, ಪ್ರತಿಯೊಂದು ಪಾತ್ರನೂ ನೀವು ನೋಡ್ತಾ ಹೋದ್ರೆ ಅದ್ರ ದೃಷ್ಟಿನಲ್ಲಿ ಅದು ಅದು ಕತೆಗೆ ಬಹಳನೇ ಕಾಂಟ್ರಿಬ್ಯೂಟ್ ಮಾಡ್ತಾ ಬರ್ತಾ ಇದೆ. And story is ultimately the king. So ಆ ಬೇಸ್ ಮೇಲೆ ನಮಗೆ ಈ ಪ್ರಾಜೆಕ್ಟ್ ಒಂದು ತುಂಬಾನೇ ಸ್ಟ್ರಾಂಗ್ ಪ್ರಾಜೆಕ್ಟ್ ಅಂತ ಅನ್ನಿಸ್ತಾ ಇರೋದು. ಆ್ಯಂಡ್ ಜನ ಖಂಡಿತ ಇಂಥ ಒಂದು ಒಳ್ಳೆ ಕತೆ ಬಂದರೆ ಒಪ್ಪೇ ಒಪ್ತಾರೆ. ಕನ್ನಡಿಗರು ಎಸ್ಪೆಷಲಿ ಒಳ್ಳೆ ಕತೆನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಅವರು ಖಂಡಿತ ಇದನ್ನ ಒಪ್ಕೊಂಡೇ ಒಪ್ಕೋತಾರೆ.
ಸೊ ಜೂನ್ ನಾಲ್ಕು, ಸೊ ಇಷ್ಟು ಏನೇನೋ ಒಂದಷ್ಟೆಲ್ಲ ಪ್ರಯತ್ನಗಳು ನಡೆದಿರುತ್ತೆ. ಆ ಪ್ರಯತ್ನ ಎಲ್ಲ ರೆಡಿಯಾಗಿ ಜನಗಳ ಮುಂದೆ ಹೋಗಬೇಕು. ಆ ದಿನ ಜೂನ್ ನಾಲ್ಕು. ಸೊ ಜನಗಳು ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಪಾತ್ರದ ಮೂಲಕ, ಸೀರಿಯಲ್ಗಳ ಮೂಲಕ, ಎಷ್ಟು ಎಂಟರ್ಟೈನ್ ಮಾಡೋಕೆ ರೆಡಿ ಆಗಿದ್ದೀರಾ ನೀವು ಟೀಮ್?
ಇದು two hundred percent entertainer. And ನೀವು ಫಸ್ಟ್ ಎಪಿಸೋಡ್ ನೋಡಿದ್ರೆ ಸೀರಿಯಲ್ ಪೂರ್ತಿ ನಿಮ್ಮನ್ನು ನೋಡಿಸ್ಕೊಳ್ಳುತ್ತೆ. ಸೊ ಫಸ್ಟ್ ಎಪಿಸೋಡ್ನ ಮಿಸ್ ಮಾಡಬೇಡಿ. ಜೂನ್ ನಾಲ್ಕನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ Colorskannadaದಲ್ಲಿ. ಇದು ಒಂದು ನಿಮಿಷ ಅಥವಾ ಒಂದು ಆ- ಆ- ಒಂದೆರಡು ಸೆಕೆಂಡು ಕೂಡ ನಿಮ್ಮನ್ನ ಆ ಕಡೆ ಈ ಕಡೆ ಕದಲೋದಕ್ಕೆ ಬಿಡದೇ ಇರೋ ಅಂತ, ಹಿಡಿದು ಕೂಡ್ಸೋ ಅಂತ ಒಂದು ಕತೆ. ಅಷ್ಟು ಚೆನ್ನಾಗಿ ನಮ್ಮ ನಿರ್ದೇಶಕರು ಆ ಎಪಿಸೋಡ್ಸ್ ಕೂಡ ಮಾಡ್ತಾ ಇದೀವಿ. ಆ್ಯಂಡ್ ಇದು ಯೂಶುವಲ್ ಸೀರಿಯಲ್ ಫಾರ್ಮ್ಯಾಟಲ್ಲಿ ಇರಲ್ಲ. ಸೊ ಹಾಗಾಗಿ ಇದನ್ನ ಅಯ್ಯೋ ಇದೇನು ರೆಗ್ಯುಲರ್ ಸೀರಿಯಲು ಅಂತೆಲ್ಲ ಅನ್ಕೊಂತಿದ್ರೆ ಖಂಡಿತ ಇದು ಸೀರಿಯಲ್ ಫಾರ್ಮ್ಯಾಟ್ನಲ್ಲಿಲ್ಲ. ಇದು ಒಂದು ಬೇರೆನೇ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ.